ಕಮ್ಮಿ ಮಾಡ್ರಿ, 300 600 ರೂಪಾಯಿ. ವಲ್ಲಣ್ಣ ವಲ್ಲ.
ಹೆಸರು ಮೇಲೆ ಒಂದೊಂದು ಸೀರೆ ಅವ, ನನ್ನ ಹೆಸರು ಮೇಲೆ ಒಂದು ಇದ್ದಿಲ್ಲ.
ಅಯ್ಯ ಬ್ಯಾಡ ಬ್ಯಾಡಮ್ಮ. ಎಲ್ಲಿಗ?
ಈ ಕೋಡ್ ಹೇಳ್ತೇನೆ.
ಅಯ್ಯ ನಾವಲ್ಲಪ್ಪ.
ಅಲ್ಲಿ ಮನೆಗೆ ಬಿಡ್ತೆ ಕೂಡು.
ಅಯ್ಯ ನಾವಲ್ಲೋ, ನಾವು ಹೋಗ್ತೀನಿ ಮನೆ ನಾವಲ್ಲೋಪ್ಪ.
ಕೂಡೆ. ಮನೆ ತನ ಬಿಡ್ತೆ ಕೂಡು.
ಯಪ್ಪಪ್ಪ ಬ್ಯಾಡ ಸುಮ್ಮನೆ.
ಸೊ ಸ್ವಾಗತ ಸುಸ್ವಾಗತ my dear ಬಡಾಲಿಯನ್ಸ್, ನಾನು ನಿಮ್ಮ golden loki guys. ನಮ್ಮ ಹುಡುಗರು ಯಾಕೋ ಅಂತ ನಾವು ನಮ್ಮ ಮಾಯಿಗೆ ಎತ್ತ ಹಾಕೊಂಡು ನಡೆದಿವಿ ಇಲ್ಲಿಗೆ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಭಾಳ ದಿವಸದಿಂದ ಹಿಡಿದು ನಂಗೆ ಒಂದು ಇತ್ರಿ. ಲೈಕ್ ನಾ ಏನು ಗಳಿಸಿಲ್ಲ ಇಲ್ಲಿವರೆಗೂ 1 ರೂಪಾಯಿನೂ, ಏನೇನೋ ಮಾಡಿದೆ ಬಟ್ 1 ರೂಪಾಯಿನೂ ಗಳಿಸಿಲ್ಲ. ಬಟ್ ಬಂದಿರೋ ನಾ ಗಳಿಸಿರೋ ದುಡ್ಡನಾಗ ನಮ್ಮ ತೇಜಮಗ್ ಫ್ಲೈಟ್ನಾಗ ಓಡಿಸೋದ್ರಿ, ಅದು ಸೆಕೆಂಡ್ರಿ. ಬಟ್ ನಮ್ಮ ಮಮ್ಮಿಗೆ ಇವ್ರ ಮಗಳಿಗೆ ರೀ, ನಮ್ಮ ಮಮ್ಮಿ ಸರಿಯಾಗಿ ಸೀರೆ ಕೊಡಿಸ್ಬೇಕು, ಸ್ಪಾಗ್ ಒಯ್ಬೇಕು, ಲೈಕ್ ಸರಿಯಾಗಿ ಒಂದು ಬ್ಯೂಟಿ ಪಾರ್ಲರ್ಗೆ ಒಯ್ಬೇಕು, ಸರಿಯಾಗಿ ಒಂದು ಸೀರೆ ಕೊಡ್ಬೇಕು, ಸರಿಯಾಗಿ ಟ್ರೀಟ್ ಮಾಡಬೇಕು, ಫೈವ್ ಸ್ಟಾರ್ ಹೋಟ್ಲ್ ಕರ್ಕೊಂಡು ಹೋಗ್ಬೇಕು. ಹೆಂಗ ದೊಡ್ಡ ದೊಡ್ಡ ಡ್ರೀಮ್ ಇತ್ರಿ. ಬಟ್ ಹಿಂಗೆ ಮಾಡ್ಬೇಕನ್ನಷ್ಟ್ರಾಗೆ ನಮ್ಮ ಮಮ್ಮಿಗೆ ಏನಂದ್ರೆ ಬೇರೆ ಬೇರೆ ಹ್ಯಾಮರೇಜ್ ಐತಿ. ಅವ್ರಿಗೆ ಅಷ್ಟೊಂದೇನು ಕಂಡೀಷನ್ದಾಗ ಇಲ್ರಿ, ಭಾಳೆಲ್ಲ ಆಸೆಗಳೆಲ್ಲ ನಿರಾಶೆಗಳಾಗ್ಯಾವ. ಒಂದ್ ಸ್ವಲ್ಪ ದುಡ್ಡು ಬಂದಿವ್ ನಂದು, ಆ ದುಡ್ಡಿಂದಾನೇ ನಮ್ಮ ಮಮ್ಮಿಗೆ ಮಾಡ್ಲಾರ ಟೈಮ್ ಭಾಳ ಡಿಲೇ ಆಗಿದ್ರಿ, ನಮ್ಮ ಮಮ್ಮಿಗೆ ಮಾಡಿಲ್ಲ ಅದು. ಬಟ್ ಇವಾಗ ಮತ್ತಿಷ್ಟು ಲೇಟ್ ಮಾಡಿ ನಾನು ಸ್ವಲ್ಪ ದುಡ್ಡು ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ದಿನ ಆಗಿದ್ಮೇಲೆ ಮಾಡಾಮಿ ಅಂತ ಸ್ವಲ್ಪ ಪೇಷನ್ಸ್ ಇಲ್ಲ. ಯಾಕಂತಂದ್ರೆ ನಮ್ಮ ಮಮ್ಮಿಗೆ ಹಂಗಾಗ್ಯದ, ನಮ್ಮ ಐ ಬಿ ಹಂಗದ ನೋಡ್ಬೇಕು.
ನಾನು ಏನ್ ತಪ್ಪು ಮಾಡಿದ್ದೀನಿ?
ಇರೋಷ್ಟು ದಿನದಾಗ ಏನೇ ಆಗಲ್ಲ.
ಆಕಿಗೆ ಆಗ ಬದ್ಲಿ ನಂಗೆ ಆಗದೈತೋಪ್ಪ.
ನಮ್ಮ ಆಯ್ಗೆ ಒಂದು ಏನಾರ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಮ್ಮ ಅಂತದ, ಅದು ಏನು ಕೊಡ್ತೀನಿ ಅಂತ ನಿಮ್ಗೆ ಈಗ ಹೇಳಲ್ಲ, ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ನಿಮಗೆ.
ಏನ್ ಮಾಡೋದು, ಯಾರ್ಯಾರು ಬೈ.
ನೀನೇನೆ ಎಲ್ಲ ಅಲ್ಲ. ಶ್ರೀ ಮಂಜುನಾಥ ಮಹಾರಾಜ್ ಕಿ ಜೈ. ಯಮ್ಮ, ಇವತ್ತು ನಿಮ್ಗೆ ಸರ್ಪ್ರೈಸ್ ಗಿಫ್ಟ್ ಅದ. ನಾ ಆ್ಯಕ್ಚುಲಿ ನಿನಗ ಮಮ್ಮಿಗೆ ಅವಾಗ ಮೊಗರಿ ಕೊಡ್ಬೇಕಂದು ಒಂದೇ ಸಲ ಕರ್ಕೊಂಡು ಬಂದು, ಖರೆ ಮಮ್ಮಿಗೆ ಆರಾಮಿಲ್ಲಲ್ಲ.
ಏನ್ ಮಾಡ್ಬೇಕಪ್ಪ ಅಮ್ಮ
ಅಣ್ಣ ಎಷ್ಟೈತೆ ಅಣ್ಣ? 20 ಭಾಳ ತೊಗೊಳತ್ರಪ್ಪ. Next time free, next time free ನೋಡೋಣ.
ಅಂತ.
ಗೊತ್ತು ನೋಡ್ರ ನಂಬರ್ ಯಾವಾಗ ರೀ ಚಪ್ಲಿ ಬಿಟ್ಟು ಕಾರ್ ನಡೆಸ್ರಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಮ್ಮ ಫ್ರೆಂಡ್ ಅನ್ರಿ ಒಬ್ಬ ಬಸವ ಕಿರಣ, ಅವ್ರ ಕಾರದು ಕ್ಲಚ್ ಅಥವಾ ಬ್ರೇಕಿನ ಕೆಳಗೆ ಅವ್ನ ಕ್ರಾಕ್ ಸಿಗಿಬಿದ್ದು ಆಕ್ಸಿಡೆಂಟ್ ಆಗಿದ್ದು, ಇವ್ರ ಮಮ್ಮರಿಗೆ ಇಲ್ಲೆಲ್ಲ ಫ್ರ್ಯಾಕ್ಚರ್ ಆಗಿತ್ತು ಕಾಲೆಲ್ಲ. ಅಲ್ಲಿ ಗಾಡಿ ಹಚ್ಚಿತವಲ್ರಿ, ಬ್ಯಾಡ ಅಂದ್ರೆ ಪಾರ್ಕಿಂಗ್ ಮಾಡ್ಲಕ್ಕ, ಅದಕ್ಕೆ ಇಲ್ಲಿ ಬೇರೆ ಕಡೆ ಹಚ್ಚಲಾಗಿತ್ತು ಒಂದು. ಬಾ ಏನಂತೆ ಅಮ್ಮ,
ಹಂಗೇನಿಲ್ಲ, ಸೀರಿಯದು ಹಿಂಗೆ ಮಾಡೋದು ಇಲ್ದಲ್
ಇದ್ದೇ ಬಿ ನಂದೊಂದಿರಲಿ, ಎಲ್ಲರ ಹೆಸರು ಮೇಲೆ ಒಂದು, ನನ್ನ ಹೆಸರು ಮೇಲೆ ಒಂದಿರಲಿ.
ರೊಕ್ಕ ಇಲ್ದಲ್ ಮಾಡ್ಬಾರ್ದು ಬಿಟ್ಟ.
ಪ್ರೈಮರಿದು ನಮಸ್ತೆ, ಆರಾಮಿದ್ರೆ ಬರ್ರಿ ಸೀರೆ ತೊಗೊಂಬಟ್ರಿ.
ಬಡವಾಗಿರಿ ಯಾಕೋ ಬಡವಾಗಿರಿ.
ಹ್ಞೂ, ಬರ್ರಿ.
ದೂರ ಇದ್ದೀರ.
ನಮಸ್ಕಾರ ರೀ ಸರ್. ನಮಸ್ಕಾರ, ಆರಾಮಿದ್ರೆ? ನಮ್ಮ ಮಮ್ಮಿಗೆ ಸೀರೆ ತೊಗೊಂಬಂದ್, ನಮ್ಮ ಆಯಿಗೆ ಸೀರೆ ತೊಗೊಂಬಂದಿತ್ತು ಒಂದು. ಇಲ್ಲಿ ಕಡೆ ತೊಗೊಂಡ್ರಿ. ಹೌದು ಸರ್. ಹಾ,
ಮೀಟರ್ ಬೇಕು.
ಸೀರೆ ನಂಗಲ್ಲ, ನಮ್ಮ ಆಯಿಗೆ ಬೇಕು. ನಿನಗೊಂದು ಸೀರೆ. ನಮ್ಮ ಆಯರ ನೋಡ್ರಿ,
ಏನೋ ನಿಮ್ಮ ಆಟೋ ಗ್ಯಾಸ್ ನೆಂಟ್ರಸನ್ ಲಂಗೆ
ಹ್ಞೂ.
ಅವ್ರಿಗೆ ಹೇಳ್ರಿ, ಹೇಳ್ತಾರ ನೆಂಟಸನ ಬೇಕಂತ ಇವ್ರಿಗೆ.
2 ಲಾಖ ಅಂದ್ರೆ ಇಚ್ಚ.
ಇದೇ
ಏ ಕೋಪ ಹಂಗ.
ಲಕ್ಷ ಅಂದ್ರೆ ಇಲ್ಲಿ ಇರ್ಬೇಕಂದ್ರೆ 1 ಲಕ್ಷದ ಕಡೆ ಇರ್ಬೇಕಂತ, 5 10 ಪೂರ ಹೊರಗೆ ಹೋಗ್ಬೇಕಂತ.
ಯಾರಿಗೆ ತೋರ್ಸತ್ತೆ?
ಅವ್ರಿಗೆ ತೋರ್ಸಿ.
ಇವರಿಗೆ ಏನು?
ಇಂಥದೇ ತೋರ್ಸನ ಚಾಕ್ಲೇಟ್ದಾಗ.
ಇಲ್ಲ ಸರಿ ಬ್ಯಾಡ್ರಿ, ಸರಿಯಾಗಿ ಕೊಡಿ ಇನ್ನೂ ಸ್ವಲ್ಪ.
ನೀನು ಸರಿಯಾಗಿ ಮತ್ತೇನು ಕಂತದ್ರೆ ತಗೋ.
ಸರಿಯಾಗಿ ಕಾಣ್ಬೇಕು, ನಿಮ್ಮ ಸಣ್ಣ ಹುಡುಗಿ ಕಾಣ್ಬೇಕು. ಯಾಕೆ
ಹಾಂ, ಸಣ್ಣ ಹುಡುಗಿ ಸುಮ್ಮನೆ ಇಲ್ದಂದೆ.
ಯಾ ಅಷ್ಟೇ. ಇದು ಬ್ಯಾಡ್ರಿ, ಯಾಕೋರೆ ಜರ ಚಲೋ ಕೊಡ್ರಿ. ಇವು
ಲೇಟೆಸ್ಟ್ ಏನ್ ನಡ್ದದ ಅದು ತೋರಿಸ್ಲತ್ತೀನಿ ನಾ.
ಲೇಟೆಸ್ಟ್ ಬೇಡ, ಲೈಕ್ ಹಾಕೊಂಡ್ರೆ ಲಕ್ಷ್ಮಿ ಅಪ್ಲೆ ಕಾಣ್ಬೇಕು ನೋಡ್ರಿ. ಲಕ್ಷ್ಮಿ ಕಾಣ್ತಾರೆ.
ಹೋದ್ಯಾಗೆ ಹೋದ್ಯಾಗೆ ಹೋದೆ.
ಹಾಂ, ಯಾಕೆ
15,000.
15,000 ಅದ ನೋಡಿ ಇದು.
ಅಯ್ಯ ಬೇಡ ಬೇಡಮ್ಮ.
ಯಾಕೆ?
ಹಾಂ, ಬೇಡ ಸುಮ್ಮನೆ ಕೆಂತದ್ರೆ ಬೇಡ.
ತಗೋ ತಗೋ, ಡಿಸ್ಕೌಂಟ್ ಮಾಡ್ತಾರ ಅವರು.
2,000 ತನಕ ಕೊಡಂತ್ರಿ.
ಹಾಂ ರೀ,
2,000 ತನಕ ಕೊಡಂತ್ರಿ.
ಇಂಥದ್ರೆ ತೋರ್ಸಮ್ಮ.
ಇಲ್ಲ ಕೊಡ್ರಿ ಅಷ್ಟು.
ಈ ಸರಿ ಅವರೇ.
ಇದು ಯಾವ ಸೆಕ್ಷನ್ ಅದ್ರಿ? ಸೀರೆ ಸೆಕ್ಷನ್ ಎಷ್ಟು?
ಫ್ಯಾನ್ಸಿ.
ಫ್ಯಾನ್ಸಿ ಸಾರಿ ಸೆಕ್ಷನ್ ಅದ ರೀ ಇದು. ಫ್ಯಾನ್ಸಿ ಅಂದ್ರೆ ಸಸ್ತಾ ಇದ್ದಿದೆ ರೀ ಇದು.
ಸುಮ್ಮನೆ ಸುಮ್ಮನೆ ತಗೋ 500.
ಏನ
500ದಾಗ ತಗೋ ಸುಮ್ಮನೆ.
500 ತೊಗೊಂಡು ಮಾಡ್ತಿ? 500 ಹಂಗೆ ಅಲ್ಲೇ ಹೊರಗೆ ತಗೊಳಿಲ್ರ. ಹಾಂ, ಇದ್ರೊಳಗೆ ಬ್ರೈಟ್ ಕಲರ್ ತೋರಿಸು, ಇನ್ನ ಕಲರ್ ತೋರಿಸು. ಇವು ಸರಿಯಾಗ ಬಾ, ಸರಿಯಾಗವ ಮೇಡಮ್, ಯಾವ ಸರಿಯಾಗವ ನೋಡ್ಕೋ, ಇವು ಕಲರ್ ಬರೋಬರಿಲ್ಲ.
ಹ್ಞೂ
ಈಗ ಇದು ಚಾಕ್ಲೇಟಿ ಹಸಿರು ಅದ ನೋಡ್ರಿ ಅವ್ರ.
ನಮ್ಮ ಆಯಿ ಎಲ್ಲತ್ತಳ 5,000 ರೂಪಾಯಿದಾಗ ಇಸ್ಕೊಡ್ತಿ, 500 ರೂಪಾಯಿ ಇಸ್ಕೊಡು, ನಾನು ಹಾಕೊಂಬಕ್ಕಿ ಎಲ್ಲ ಬಿಡಕ್ಕಿ ಎಲ್ಲ ಅಂತ ಹೇಳ್ತಾಳ.
ಹ್ಞೂ ಹೊಸ ರೊಕ್ಕ ಎದಕ್ಕೆ ಬಿಟ್ಟ
ತಗೋ ಒಂದೇ ಸಲ, ಮತ್ತೇನು ಮತ್ತೆ ಯಾವಾಗ ನಾನು ಲಗ್ನಗೆ ತೊಗೊಂಬಿಟ್ಟು ಮತ್ತೆ.
ಏನು? ಅಯ್
ಟ್ರೆಂಡಿಂಗ್ है लोकी भैया ಇನ್ನ.
ಇವ್ರು ಸೀರೆ ಸೇಲ್ ಆಗಲ್ಲ, ಟ್ರೆಂಡಿಂಗ್ ಅಂತಾರೆ ಹೊಸು.
ಇವೇ ಸೀರೆ ಟ್ರೆಂಡಿಂಗ್ ಅವ. ಬರ್ರಿ ಅವರಲ್ಲಿ ಸ್ವಲ್ಪ. ಇದು ತೆಗೀರಿ ನೀವು, ನಾ ಹಾಕೋ.
ನಮ್ಮ ಆಯಿಗೆ ಇದು ಇಷ್ಟ, ಇದು ಇಷ್ಟ ಆಗಿದೆ ಅಮ್ಮ ನಿನಗೆ?
ಮತ್ತೆ ಇಲ್ ಬಿಡ್ರಿ.
ಹಾಂ ಸರ್,
ಹಾಕ್ ತೋರ್ಸ್ಲಕ್ ರೊಕ್ಕ ತಗೊಂಬಲ್ಲಿ ಅವ್ರೆ.
ಹೆಂಗದ ಅಮ್ಮ? ಸರಿಯಾಗಿ ನಿಂದ್ರ ಮೈ ತಗೊಂಡಿಲ್ಲ ನೀವು ತಲೆ ಅಮ್ಮ.
ಗುಂಡಮ್ಮ ಇದ್ರ.
Madam, merry Christmas.
ಹಾ, ಮೆರಿ ಕ್ರಿಸ್ಮಸ್.
ಮಾರಿ ಪೌಡ್ರದ ಹಚ್ಚಿರಿ, ಪೌಡ್ರದ ಇದ್ರ
अब तुम इस लेको आते हो तो.
ಸರಿ ಕಾಣತ್ತೆ ಅಮ್ಮ. ಇರ್ಲಕ್ಕ ಅನ್ನೋಳ ಮಾ ಇದು.
ಆಯ್ ಅವು ನಾವು ಅವ್ರ ಅವ್ವಾರ ಅವ್ವ ಇಲ್ಲಿ.
ಆಯಿ ರೀ, ನಮ್ಮ ಆಯಿ.
ಅವರ ಸರಿಗಳ ರೀ.
सलीम भाई एसन एसन
ಮಸ್ತ್. ಮಸ್ತ್. ಹಿಂಗೆ ಮಾಡ್ತಾನೆ.
ಕುಸ್ತಿ ಆಡ್ರಿ.
ಸರ್
ಜರ ಹಂಗೆ ಮಾಡ್ತಾರೆ ಹಂಗಿದ್ರೆ.
ಬಾಕ್ಸ್ ಕೊಡು.
ನಗಸ್ತಾನ ನೋಡಿ ಎಲ್ಲರಿಗೆ.
ಇಬ್ಬರೇ ಒಂದು ಕುಸ್ತಿ ಆಡ್ರಿ ನೋಡಿ.
ನೋಡ್ಕೊ.
ಮತ್ತೇನ್ ಮಾಡ್ಬೇಕ್ರಿ ಈಗ ನೆಕ್ಸ್ಟ್ ಸ್ಟೆಪ್? ಬ್ಲೌಸ್ ಹೊಲ್ ಕೊಡ್ತೀರ ನೀವು?
नहीं, हाँ, अच्छा बोली बिना का मेकअप कर कर भी जाओ।
ಮೇಕಪ್ ಹತ್ತಲ್ಲ ನಮ್ಮ ನಿಮ್ಮ ಒಬ್ಳೆ. ಆಲ್ಮೋಸ್ಟ್ ಅಲ್ಲಿ ಸೀರೆ ಇಲ್ಲ ಅಂದ್ರೆ ಒಂದು ಭಾಳ ದಿವ್ಸ ಹಿಡಿದು ಇಸ್ಕೊಡ್ಬೇಕಂದ್ರೆ ನಮ್ಮ ಆಯಿಗೆ, ಬಟ್ ಇವತ್ತು ಇಸ್ಕೊಟ್ಟು ಒಂದು ನಮ್ಮ ಐಬಲ್ ಭಾಳ ಸೀರೆ ಅವ ರೀ.
टाइम आना पड़ता हर चीज।
ಎಲ್ಲರ ಹೆಸರು ಮೇಲೆ ಒಂದೊಂದು ಸೀರೆ ಅವ, ನನ್ನ ಹೆಸರು ಮೇಲೆ ಒಂದು ಇದ್ದಿಲ್ಲ ನೋಡ್ರಿ. ಫೈನಲಿ ನಮ್ದು ಸೀರೆ ಸೆಲೆಕ್ಟ್ ಆಗ್ಯದ ರೀ. ನಮ್ಮ ಆಯ್ ಸೆಲೆಕ್ಟ್ ಮಾಡ್ಯಾಳ, ಅವರೇ ಸೆಲೆಕ್ಟ್ ಮಾಡ್ರೆ ಗೊತ್ತಾಗಲ್ಲ ಹೊಂಟಿಲ್ಲ ನಂಗೆ. ಬಿಲ್ಲಿಂಗ್ ಕೌಂಟರ್ ಬಿಲ್ಲಿಂಗ್ ಮಾಡ್ಸ. ಇದೇನು ಒಳಗೆ ಏನ್ರಿ ಬ್ಲೌಸ್ ಒಳಗೆ ಹಾಕ್ಲ ಹಚ್ತಾರ, ಒಳಗೆ ಬ್ಲೌಸಿನ ಒಳಗೆ ಹಾಕ್ತಾರ್ರಿ ಇದು.
ಆಯ್ತು ಬಿಡು.
ಆ ಬಟ್ಟಿ ಏನು ಮೇನ್ ಬಟ್ಟಿ ಇರ್ತಿಲ್ಲ, ಅದ್ರ ಹಿಂದೆ ಇರ್ತೀರಿ ಅದು. ಸ್ವೆಟ್ ಆಗಲಿ ಸ್ಲಿಪ್ ಆಗಲಿ ಒಳಗಿಂದ ಜಾಸ್ತಿ ಕಾಣಲ್ರಿ.
ये अड़ीच कितना लोकी भाई 2.5।
ಹಾಂ ಹಾಂ ಚಲೋ. ಏ ನಮ್ಮ ಮೇ 5000 ಕರ.
नको, तुम्हारी शादी में दिला दिया तो 10,000 की, जब मैं भी आता हूँ।
ಹ್ಮ್ ಹ್ಮ್
ನಾ ಸೀರೆ ಕೊಡ್ಬೇಕಂತ ಬಂದ್ರಿ 5,000ವರೆಗೂ ಇಲ್ಲ 10,000ವರೆಗೂ, ಬಟ್ ತೊಗೊಂಡು ಬಂದಿದ್ಮೇಲೆ ನೋಡಿದ್ರೆ ರೇಟ್ ನಾ ಈಗ ಅದು.
आप डाले थे कि 5,000 का देखती
ಹಾ.
5,000 डिस्काउंट।
ಬ್ಯಾಡ, ಇರ್ಲಿ ಸಾಕ್ರಿ.
ಬೇಡ ಬೇಡ, 5,000 ತಗೋತೀನಿ.
ಬೇಡ ನಡಿ ಈಗ.
ರೇಟ್ ರೇಟ್ ನೋಡಿಲ್ಲ.
ಅಯ್ ಬ್ಯಾಡ್ರಿ. ಬೇಡ.
ये 5,000 का ही है, फिर हम डिस्काउंट दे रहे थे आपको।
ಇರ್ಲಿ ಸಾಕ್ ಕೊಡ್ರಿ. ಬೇಡ ಬೇಡಪ್ಪ, ನಾವಲ್ಲ.
ಬಾರಿ 5,000 ತೊಗೊಂಡ್ರ ಈ ಕಡೆ ಬಾ.
ನಾವಲ್ಲ, ಬೇಡ, ಇರ್ಲಿ ಬಾ. ಕೊಡ್ರಿ ಕೊಡ್ರಿ, ಬಿಲ್ ಮಾಡ್ರಿ. ವಲ್ಲ ನಾವಲ್ಲ, ಸಾಕ್ ಬಾರೋ ಲೋಕು.
ಬಾ.
ಬ್ಯಾಡ್ರಿ ಸುಮ್ಮನೆ ಕೊಡ್ರಿ.
ಬಾ ಬಾ, 5,000 ತಗೋಬೇಕು ನೀ.
ಬ್ಯಾಡಪ್ಪ, ನಾವಲ್ಲಿ ಸಾಕದೆ ಸೀರೆ. ಇರ್ಲಿ ಬಾ, ಚಲೋ ಅದ ಬಾ, ಬೇಡ ಬಾ, ಚಂದದ ಬಾರೋ, ಮತ್ ತಗೊಂಬಾರಿ.
5,000 का ही है, डिस्काउंट लगाई होता है।
हाँ, अब उसको शादी को है जी, शादी को ले तू।
Nanna ಒಂದು.
ನಿಂಗೆ ಲಗ್ನದಾಗ ತೊಗೊಂಬರ್ಬಾ.
ಲಗ್ನದಾಗ
तुम्हारे नानी को नेकलेस बना के दियो तो चलो क्या की साड़ी दिला दे।
हाँ. ಏನ ಅವೇನ ಹರ್ದೋಗ ಅರ್ಬಿ ಬಟ್ಟ ಆಸಿ ಇರ್ಬಾರ್ದು.
ಇಲ್ಲಿ ಕೆಲಸ ಕಮ್ಮಿ ಆಗ್ತದ ಹಿಂಗೆ ಹೇಳತ್ತಾರ ನೋಡ್ರಿ. ಲಾಸ್ಟಿಗೆ ಬಿಲ್ಲಿಂಗ್ ಮಾಡ್ಲತ್ತಾರ.
कोना घर नहीं लोकी लगाई।
ನೀ ಅಂದಿದ್ ಖರ್ಚು ಮಾಡಿದ್ರೆ ಏನ್ ನೋಡೋದ್ರ ಕಮ್ಮಿ ಮಾಡನ್ಬೇಕಿಲ್ಲ.
2500.
ಲಂಗ.
ಲಂಗ ಕೊಡ್ರಿ ಒಂದು.
ಅವನು ಅವ ಲಂಗ.
ಅರೆ ಮಸ್ತ್ ಅವ ಇವ್ ಬಟ್ಟೆ ತೋರಿ ಹೆಂಗದ ನೋಡ್ರಿ ಬಟ್ಟೆ.
ಇಲ್ರಿ, ಅವ ಏನ್ ಸಿಗ್ತಾಂಬದು ಅವರಿಲ್ ಇಲ್ರಿ, ಅವ ಲಂಗ ಬಿ.
ಕೊಡ್ರಿ ಕೊಡ್ರಿ ಸರ್.
ನೀ ಯಾಕೆ ಹಿಂಗ್ ಮಾಡ್ತಿ?
ಬಾ ಬಾ, ನಿಮಗೂ ಬೇಕಾ ಲಂಗ? ಆಸೆ ಎಲ್ಲ ನಿರಾಶೆ ಮಾಡಿದ್ರು ಇವರು. ನಾ 5,000ದ ಸೀರೀಸ್ ಕೊಡ್ತಾರೆ ಅಂದ್ರೆ 2,500 ರೂಪಾಯಿ ಸೀರೀಸ್ ಕೊಟ್ಟು ನಮ್ಗೆ ಪ್ರೆಸ್ಟೀಜ್ ಕಮ್ಮಿ ಮಾಡ್ರು.
ಇರ್ಲಿ ಸಾಕು.
तुम्हारे अज्जी ಬೇರೆ ಕೊಳ್ಳಿ.
ಹಾ. ಇಲ್ಲ, ಇರ್ಲಿ.
ಬಿಲ್ ಹಾಕುತ್ತಿದ್ದಿ ಹಂಗ.
पेटी ಕೊಟ್ಟು ಒಯ್ದಿಲ್ಲ ಬರ್ರಿ ಬಸಾವ.
ಬ್ಯಾಡ ಬಿಟ್ಟ, ಮಾತ್ ತಗೊಂಬರ್ ಬಾ.
ಬಾ ಬಾ, ತೊಗೊಂಬ, ಬ್ಯಾಡ ಬಾ.
ನಾವಲ್ಲ ಬಪ್ಪ, ಈಗ ನಾವಲ್ಲ.
ಬಾ ಬಾ, ಆ ಕಡೆ ತೊಗೊಂಬ.
ನಾವಲ್ಲಪ್ಪ, ನಾವಲ್ಲ. ಹೋಗೋರ್ ರೆಡಿ, ಹೋಗೋರ್ ರೆಡಿ. ಕೊಡ್ರಿ, ಬಿಲ್ ಮಾಡ್ಕೊಡ್ರಿ.
ತೊಗೊಂಬಾ, ಬ್ಯಾರೆ ಸೀರೆ ಬ್ಯಾಡಿದು.
ನಾವಲ್ಲಪ್ಪ, ಈಗ ಸಾಕು. ಮತ್ ನೀನ್ ಇದ್ರಾಗ ತಗೊಂಬರ್ ಬಾಯ್ ಎಲ್ಲ.
ಎದ್ರಾಗ ಲಗ್ನ ಮಾಡ್ಕೊಂಬಲ್ಲ ಅಲ್ಲ ಓಡೋ ಹೋದ್ಮ್ಯಾಗ.
ಹಂಗೆ ಇರ್ತಿ. ಸಾಕು ಇಟ ಹಿಗ್ಗು ಸಿಗ್ತದ.
ಹಿಗ್ಗು ಎಲ್ಲಿಂದ ಹಿಗ್ಗು?
ತಗೋಬಾರ್ದಂಗ ಸಾಕು ಈಗ ಇಟ. ಅರ್ಬಿದಾಗ ಹರಿದಾಗ ಅರ್ಬಿ ಹಸಿ ಮಾಡ್ಬಾರ್ದು.
देखे, सीधा सीधा बोल रहे हो, नेकलेस बना के दिया बोल को ले।
ಹಾ.
No comments.
ನಮ್ಮ ಮಾಯಿಗೆ ಅರಬಿ ಇಷ್ಟ ಇಲ್ಲ ಅಂದ್ರೆ ಆಕಿ ಬಂಗಾರ ಬೇಕಂತ.
ಇಲ್ಲಪ್ಪ, ಬಂಗಾರ ಎಲ್ಲತ್ತಿಲ್ಲ.
ಬಂಗಾರ ನೆಕ್ಲೆಸ್ ಬೇಕಂತ ನಮ್ಮ ಮಾಯಿ. ಈಗ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಕರೆ ಹೇಳಕ್ಕೆ. ಸೀರೆ ಕೊಟ್ಟು ನಮ್ಮ ಮಾಯಿ ಕರ್ಕೊಂಡ್ ಬಂದು ಏನೋ ಕೊಡ್ಬೇಕು ನೀವು. ಮ್ಯಾಕ್ಸಿಮಮ್ 10, ಮಿನಿಮಮ್ ಒಂದು 5 ಇತ್ತಿತ್ತು. ಬಟ್ 5 ಅದ, ಬಟ್ ರೇಟ್ ಸೀರೆ ರೇಟು, ಬಟ್ ಡಿಸ್ಕೌಂಟ್ 2,500 ಅದ ರೀ. ರೇಟ್ ನೋಡ್ಲಾಕ ಅಲ್ಲಿ ನೋಡಿಲ್ಲ ಆ್ಯಕ್ಚುಲಿ. ಕಲರ್ ಸೆಲೆಕ್ಟ್ ಆಗ್ಯದ, ಎಲ್ಲ ಇಷ್ಟ ಆಗ್ಯದ. ಇಲ್ಲಿ ಹೊರ ತಂದು ನೋಡ್ಲಾಗ ರೇಟ್ 2,500 ರೂಪಾಯಿ.
ಮಮ್ಮಿ 90
90 ಅವರಿ.
ಇದೆ.
साइज
ಸೈಜ್ ಏನದ ನಮ್ಮ ಮಮ್ಮಿಗೆ? ನಮ್ಮ ಮಮ್ಮಿಯವ್ರ ಇದಕ್ಕೆ ಸ್ವಲ್ಪ ಹೈಟರ್ ಐತಿ.
ಹ್ಞೂ, ಹೈಟ್.
तुम्हारे मम्मी को
ಹ್ಞೂ, ಬಡೆ ಹೊನ್ನ ಜರ.
ಇಷ್ಟೇ ಅದ ಪರ್ಸನಾಲಿಟಿ ಹೈಟರ್ ಇಷ್ಟು. 1000 ರೂಪಾಯಿಗೆ ಎರಡು ರೀ. ಇವ್ 90 ನಮ್ಮ ಮಮ್ಮಿಗೆ ಅಂತ್ರಿ. ಕೂಡ ರೇಟ್ ಹೇಳ್ರಿ.
थोड़ा रेट है, 1000 रुपए में दो। रेड बोले तो डार्क रेड भी है देखो।
ಇವ್ರು ರಂಜಾನ್ ಬಾಲ್ ಅಂತೀರಿ ನಮಗೆ ಸುರ್ಕೊಂಬ ಕುಡಿಲಕ್ಕ.
हाँ, बाहर नहीं बरबे
ಯಾವ ಊರದವ್ರದ್ದು?
ಇದೇ ಚುರುಪದ್ರ ಅವ್ರ.
चुड़गुप्पा।
ಇದ್ರ ಹಬ್ಬದ ದಿನ ನಿಮ್ ಮನೆಗೆ ನಿಂತಿಲ್ರಿ, ಫೋನ್ ಹಚ್ಚದೆ ಹಚ್ ಕರ್ಸ್ಯಾರ. ಶಿವರಾತ್ರಿ ಹಬ್ಬ ಇಲ್ಲ.
ಅವ್ರ ಮುಸ್ಲಿಮ್ದವ್ರ.
ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಿ.
ಕಮ್ಮಿ ಮಾಡ್ರಿ, 300 600 ರೂಪಾಯಿ ಮಾಡ್ರಿ. ಕಮ್ಮಿ ಮಾಡ್ರಿ ಸರ್, ಕಮ್ಮಿ ಮಾಡ್ರಿ 90ದಾಗ ರೀ.
90ದಾಗ ಕಮ್ಮಿ ಮಾಡ್ರಿ.
ಹಾ, ಸರಿನ ಇಸ್ತಾರವ್ವ ಅನ್ನೋದು ಕೊಡು.
ಏ ಅಮ್ಮ.
ಹಾ.
ಇಲ್ಲಿ ಗಿಫ್ಟ್ ಕೊಡೋದು ನೋಡಿ, ಗಿಫ್ಟ್.
ಗಿಫ್ಟ್ ಏನ್ ಕೊಡ್ಲತ್ತಾರ?
ಗಿಫ್ಟ್.
ಕೊಡ್.
ನಮಸ್ಕಾರ ಮಾಡೋರಿಗೆ.
ಯಾರಿಗೆ? ಅವ್ರಿಗೆ?
ಅವ್ರಿಗೆ ನಮಸ್ಕಾರ ಮಾಡು. ನಮಸ್ಕಾರ ಏನಿಲ್ಲ ಅವ್ರಿ ಅವ್ನು. ಸೊ ಫೈನಲಿ ನಮ್ಮ ಮಾಯದ ಸೀರೆ 2,500 ರೂಪಾಯಿ ತಗೊಂಡು ಒಂದು.
5,000ನು.
ಹಾ.
ಸೀರೆ 5,000ನು.
ಸುನಿಲ್ ಚಾತು ಖರೆ ಹೇಳಕ್ಕೇನ್ರಿ, ನಮ್ಮ ಮಾಯಿಗೆಲ್ಲ ಇಸ್ಕೊಟ್ಟ ಖರೆ ಅಂತಂದ್ರು ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೊಳಗೆ ನಂಗೆ ಮನ್ಸಿಗೆ ಸಮಾಧಾನ ಇಲ್ಲಮ್ಮ.
ಹ್ಞೂ, ಎಲ್ಲ ಚಂದದ ನಡಿ.
ಚಂದ ಇದ್ರಿ, ನಂಗೆ ಸಮಾಧಾನ ಇಲ್ಲ ಅದು.
ಇಲ್ಲ ನಡಿ, ಇನ್ನ ಮುಂದವ.
5,000ದ ಇಸ್ಕೊಡ್ಬೇಕಂದಿದ್ ನಾ ಅದು.
ಸಾಕೆಲ್ಲ.
ಬಟ್ ಆಗಿಲ್ರಿ ಅದು.
ಮನ್ಯಾಗ ಚಂದದ ಎಲ್ಲ.
ಡಿಸಪಾಯಿಂಟ್ಮೆಂಟ್, ಡಿಸಪಾಯಿಂಟ್, ಡಿಸಪಾಯಿಂಟ್ಮೆಂಟ್, ಡಿಸಪಾಯಿಂಟ್ ಆಯ್ತ ನೋಡ್ರಿ. ಒಂದ್ ದಿನ ಆಯ್ತಂದ್ರ ಬೆಳಗ್ಗೆ ಡಿಸಪಾಯಿಂಟ್ ಇದ್ದೆ ರೀ. ಯಾಕಂದ್ರೆ ಫ್ಯಾಮಿಲಿ ಇಶ್ಯೂ ಅವರಿ, ನಾಪ್ ಸರಿ ಇಲ್ಲ. ಅದಾಗೋದು ಸೀರಿಯಸ್ ಕೊಡ್ಲಕ್ಕೆ ಹೋದ, ಅಲ್ಲಿ 5,000 ರೂಪಾಯಿ ಇಸ್ಕೊಡ್ಬೇಕಂದಿದ್ದು 2,500 ರೂಪಾಯಿ, ಅಲ್ಲಿ ಡಿಸಪಾಯಿಂಟ್ ಅದಾಗೋದು. ಮತ್ತು ನಾ ವಿಡಿಯೋ ಕರೆಕ್ಟಾಗಿ ಶೂಟ್ ಮಾಡಿದ್ರೆ ವಿಡಿಯೋ ಕರೆಕ್ಟಾಗಿ ಶೂಟ್ ಮಾಡಿಲ್ರಿ ಅವ್ನು.
1x ಮಾಡೋದು 5x ಮಾಡ್ಯ, ವೈಡ್ ಆ್ಯಂಗಲ್ದಾಗ ಮಾಡ್ಯಾನ, ಅಲ್ಲಿ ಡಿಸಪಾಯಿಂಟ್. ಅದೇ ತಲೆ ಗರಂ ಆಗಿ ಸಂಬಂಧ ಜ್ಯೂಸ್ ಕೊಟ್ಟೆ ಬಂದ್ರಿ. Watermelon my favourite juice, watermelon ತರ್ಲಕ್ ಹೋಗ್ಯಾನ. ಅದು ಕುಡಿತಾನ ಫಸ್ಟ್ ಅವ. ಕುಡಿದು ಬಂದ್ಮೇಲೆ ಅವನಿಗೆ ಕಳ್ಸಮ್ ಹೋಗಿ ತೊಗೊಂಡು ಬರ್ತಾನವ.
ಅಲ್ಲೇ ಹೋಗೋ ರೆಡಿ ಕಲ್ ಮುಂದೆ.
ಬರ್ತಾ ಬಿಸಿಲದಲ್ಲಿ ಮತ್ತೆ ನಾವು ತಡ ಮಾಡೋದ್ರೆ ಏನು ಮಾಡ್ತೀವಿ?
ಹಂಗೆ ಹೋಗೋರ್ ನಡಿ ಹುಡ್ಬ
ಗಾಡಿ ಎಣ್ಣೆ ಹಾಕ್ಸ್ಬೇಕು ಏನಾದ್ರು.
ಗಾಡಿ ಎಣ್ಣೆ.
ಹಾ, ಕಾರಿಗೆ ಎಣ್ಣೆ ಕಮ್ಮಿ ಅದ, ಹಾಕ್ಸ್ಬೇಕು.
ಆ ಕಡೆ ಇಲ್ಲ ಏನು ಎಣ್ಣೆ? ಇದಕ್ಕೆ ಕ್ಯಾರಿ ಬ್ಯಾಗಿನ ಹಾಕೊಡ್ತಾರೆ ಏನು ಕೇಳ್ಬೇಕು. ಎಲ್ಲಿಯಪ್ಪ ಜಗಳ ಆಡ್ಕೋತ ಅವ್ರು.
ಪಾರ್ಸಲ್ ಮಾಡ್ಕೊಂಬ ಫಾಸ್ಟ್.
ಗಟ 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 ಕುಡೀರಿ ಬಾಯಿ.
ಇಲ್ಲ, ಮಮ್ಮಿಗೆ ಒಯ್ಯಾರು.
ಇಷ್ಟ ನಿಂಗೆ ಐಸ್ ಕ್ರೀಮ್ ಇಷ್ಟ, ಜ್ಯೂಸ್ ಇಷ್ಟ?
ಇಲ್ಲ, ಜ್ಯೂಸ್ ಅಲ್ಲ ಅಲ್ಲ, ಅಂಗೂರ್ ತೊಗೊಂಬರ್.
ಇಲ್ಲ, ಈಗ ನಿನ್ಗೆ ಮೊದಲು ತಿಂದಿಲ್ಲ ಐಸ್ ಕ್ರೀಮ್ ಅದು.
ತಿಂದೀನಿ ಅವಾಗ ಒಂದು ಐಸ್ ಕ್ರೀಮ್.
ತಿನ್ನುಮಂತಿದ್ವಿ.
ಅಯ್ಯ ಬರ್ಲಪ್ಪ.
ತರ್ತಾನ ಸುನಿಲ್. ತಿನ್ನ ಯಾವ ನಾಚ್ಕೊಲಕ್ ಹೋಗ್ಬೇಡ. ನಮ್ಮ ಮಾಯಿ ತಿನ್ನು ಏನ್ರ ಅಂದ್ರೆ ಶಂಬರ್ ಸಾರಿ ಹೇಳ್ಬೇಕ್ರಿ. ಊಟ ಮಾಡಂದ್ರೆ ಶಂಬರ್ ಸಾರಿ ಹೇಳ್ಬೇಕು, ತಿನ್ನು ಅಂದ್ರೆ ಶಂಬರ್ ಸಾರಿ ಹೇಳ್ಬೇಕು.
ಹ್ಞೂಪ್ಪ, ನಾಚ್ಕೊಲಕ್ಕಿಲ್ಲ ಒಟ.
ನಾಚ್ಕೋತಾಳ್ರಿ ಆಕಿ ತಿನ್ಲಕ್. ತಿಂದ್ರೆ ಯಾರ ಏನ್ರ ಅಂತಾರೇನೋ. ನನ್ನ ಮೊಬೈಲ್ದಾಗ ಇರ್ಲಾಕ 3% ಚಾರ್ಜ್ ಅದ ರೀ. 3% ಚಾರ್ಜ್ ಯಾಕೆ ಆಗಿಲ್ಲ ಅಂತಂದ್ರೆ ಪವರ್ ಬ್ಯಾಂಕ್ ಹಚ್ಚಿದ್ರು ಹೀಟ್ ಅದಲ್ಲ ಭಾಳ, ಸಮ್ಮರ್ ಹರೋ ಚಾರ್ಜ್ ಆಗಲ್ಲ. ಆ ಕೆನರಾ ಬ್ಯಾಂಕಿಗೆ ಸ್ವಲ್ಪ ಆ್ಯಡ್ಸೆನ್ಸ್ದಾಗ ಕೆಲಸ ಅದ ರೀ. ಆ್ಯಕ್ಚುಲಿ ಅಕೌಂಟಲ್ಲಿ ಆ್ಯಡ್ ಮಾಡಿದೆ, ನಾನು ಪೇಮೆಂಟ್ ಆಗಿಲ್ಲ. ಸೊ ಅದ್ರ ಕೇಳೋದವ್ರಿಗೆ ಅದೇ ಲೆಟರ್ ಕೊಡ್ಬೇಕಂತ ಒಬ್ರಿಗೆ ಕೇಳಿದ್ದೆ. ಸೊ ಹೋಗಿ ಅದೊಂದು ಮಾಡ್ಸ್ಕೊಂಡು ನಮ್ಮ ಮಾಯಿ ಕಾರ್ನಾಗ ಕೂಡ್ಸಿ ಬಂದಿಲ್ಲ, ಐಸ್ ಕ್ರೀಮ್ ತಿನ್ಲಕ್ಕೆ ಕೊಟ್ಟು ಹೋಗೋಬ್ರಿ. ನಮ್ಮ ಮೂರು ಕೆನರಾ ಬ್ಯಾಂಕಲ್ಲಿ ನಾನು ಸ್ವಿಫ್ಟ್ ಕೋಡಿಂದ್ರಿ. ಈಗ ನೀವು ನಮಗೇನು ಟ್ರಾನ್ಸಾಕ್ಷನ್ ಮಾಡಿ ಕೊಡ್ತ್ರೆ ಮಾಡಲ್ರಿ ಹೇಳ್ರಿ.
ನನಗದು ಗೊತ್ತಿಲ್ಲ.
ಅದನ್ನಲ್ರಿ ವಿಡಿಯೋ ರೆಕಾರ್ಡಿಂಗ್.
ಏನು ರೆಕಾರ್ಡ್ ಮಾಡ್ಲತ್ತೀರಿ?
ಹಾಂ, ಯಾರಿಗೆ ಕೇಳ್ಬೇಕು ಹೇಳ್ರಿ.
ಹಾ, ಮಾಡ್ರಿ. ಯಾರಿಗೆ ಕೇಳ್ತೀರಿ ನೋಡ್ರಿ, ನಮ್ಕಿನ್ನ ದೊಡ್ಡವ್ರಿಗೆ ಕೇಳಿ.
ಅಂದ್ರೆ ನೀವು ಕೆಲಸ ಮಾಡ್ಲಕ್ಕೆ ಕುಂತೀರಿ ಇಲ್ಲಿ?
ಇಲ್ಲ ಇಲ್ಲ, ಕುಂತೀರಿ. ನೀವೇನ್ ಹೇಳ್ತೀರಿ ನಾವು ಕೆಲಸ ಮಾಡ್ತೀವಿ ಬಿಡ್ತೀವಿ ಅಂತ? ನಮಗೂ ಬರ್ತದೆ, ರೆಕಾರ್ಡ್ ಮಾಡ್ತೀವಿ ನಾವು ಬಿ ಹರಾಸ್ಮೆಂಟ್ ಮಾಡ್ಲತ್ತಾರ ಅಂತೇಳಿ.
ಪಕ್ಕ ಶೇರ್ ಮಾಡ್ತೀರಿ.
ಆಲ್ the best. ಇನ್ನ ಹೆಚ್ಚಿಗಾಲಿ ಫಾಲೋವರ್ಸ್, ಮಿಲಿಯನ್ ಗಟ್ಲೆ ಅಲ್ಲಿ.
ನಾ ಬ್ಯಾಡ್ರಿ, ನಿಮ್ಮ ಆಶೀರ್ವಾದ ಬೇಕಾಗಿಲ್ಲ ನಮಗೆ. ಬ್ಯಾಂಕಿಗೆ ಬಂದೀವ್ರಿ, ಸ್ವಿಫ್ಟ್ ಕೋಡ್ ಕೇಳಿದ್ರಿ, ಅದು ಗೊತ್ತಿಲ್ಲ ಅಂದ್ರೆ ನಾ ಏನಂದ ಆಡ್ಸೆನ್ಸ್ದಾಗ ಪೇಮೆಂಟ್ ಬಂದಿರಿ, ಸೊ ಟ್ರಾನ್ಸ್ಫರ್ ಮಾಡಿದಂದ್ರೆ ನಮಗೆ ಅವೆಲ್ಲ ಗೊತ್ತಿಲ್ಲ, ಯಾರಿಗೆ ಯಾರಿಗೆ ಬರ್ದವ್ರು ಕೇಳೋಗ್ರಿ ಅಂತ ಹೇಳ್ತಾರೆ. ನಮಗೇನು ಗೊತ್ತಿಲ್ಲ ಅಂತಾರೆ. 510 ಅಣ್ಣ, 510 ರೂಪಾಯಿ ಗಾಡಿಗೆ ಎಣ್ಣೆ ಹಾಕ್ಸೋದೆ ನೋಡ್ರಿ. ಕಾರಿಗೆ ನನಗೆಲ್ಲ 30, 40, 50 ರೂಪಾಯಿ ಹಾಕಿ ಸ್ಟಾರ್ಟಿದ್ರಿ ನನಗೆ ಎಣ್ಣೆ. ಜೀರೋ ನೋಡ್ಕೋರಿ ನೀವು ಬಿ.
ನಿಮ್ ಕಡೆಯಿಂದ 10 ರೂಪಾಯಿ ಹಾಕ್ತೇವೆ ಸಾಕು.
ನಂಗೆ ಆಡ್ಸೆನ್ಸ್ ದುಡ್ಡು ಬಂದವ್ರಿ, ಬಟ್ ಕೆನರಾ ಬ್ಯಾಂಕಿಗೆ ಟ್ರಾನ್ಸ್ಪೋರ್ಟ್ ಆಗಲ್ಲ ಹೊಂಟಿಲ್ಲ. ಸೊ ಅದ್ರ ಸಂಬಂಧ ಬ್ಯಾಂಕಿಗೆ ಕೇಳಕ್ಕೆ ಹೋದ್ರೆ ಅವ್ರು ಹೆಂಗೆ ಮಾತಾಡ್ತಾರೆ ನೋಡ್ರಿ. ನಾ ಅಲ್ಲಿ ಹೋಗಿ ಏನು ಕೇಳಿದ್ ಗೊತ್ತಿ, ಹಿಂಗೆ ಮಾಡ್ರಿ ಮಾಡ್ಬೇಕು, ನಂಗೆ ಗೊತ್ತಿಲ್ರಿ ಅಂತಾರ ಅವ್ರು. ಕುಲ್ಲ ಗೊತ್ತಿಲ್ರಿ ಅಂತಾರ, ಜಾಡ್ಸಿ ಹಾಕ್ರ ಮಾಡ್ತೇವ್ರಿ ಅಂತ. ಯಾಕಂದ್ರೆ ರೆಸ್ಪಾನ್ಸಿಬಿಲಿಟಿ ಇರೋದಲ್ರಿ ಕೆನರಾ ಬ್ಯಾಂಕ್. ಗೊತ್ತಿಲ್ರಿ ಅಂದ್ರೆ ಮಾತಿಗೆ ಅರ್ಥ ಏನದು? ನಾವು ಯಾಕಡೆ ಹೋಗ್ಬೇಕು ಗೊತ್ತಿಲ್ಲ ಅಂದ್ರೆ ಯಾಕಡೆ ಹೋಗ್ಬೇಕು ಹೇಳ್ರಿ. ಸೊ ಅದಕ್ಕೆ ಸಿಟ್ಟು ಬಂತು ಅವ್ರ ಜೊತೆ ಹೆಂಗೆ ಮಾತಾಡ. ನಮ್ಮ ಮಾಯಿಗೆ ಖುಷಿ ಆಗ್ಯದ ಬಿಟ್ಟದ ಗೊತ್ತಿಲ್ರಿ, ಇನ್ನೂ ಭಾಳ ಖುಷಿ ಮಾಡೋ ಆಕಿಗೆ. ಅವಾಗ ಗೊಬ್ಬರದ ಕೂಡ್ಸೋದು ಏನ ಅವಾಗ ಗೊಬ್ಬರದ ನಮ್ಮ ಮಾಯಿ ಗೊಬ್ಬರದ ಕೂಡ್ಸೋದು ರೀ, ಯೂಟ್ಯೂಬ್ ಪೇಮೆಂಟ್ ಆಗೋದು. ಇವಾಗ ಎಣ್ಣೆ ಹಾಕಿಸ್ಕೊಂಡು ಸುಮ್ಮನೆ ಮಜ್ಜಿಗೆ ತಂದೇನು, ಮಜ್ಜಿಗೆ ಕೊಡ್ದೆವು. ಇನ್ನೊಂದು ಸೆಕೆಂಡ್ PUC result ಅದ ರೀ ಮುಂದಿನ ತಿಂಗಳದಾಗ. ಅದಕ್ಕೆ ಏನದ ಶಾಂತಿ ಇರ್ಲತ್ತನ್ನುವ ಪರೀಕ್ಷೆದ ನಂಬರ್
ಏನ್ ಮಾಡ್ಯಾನ?
10ನೇ ನಂಬರ್ ಬರೋದು ಜರ ವೈಲೆಂಟ್ ಆಯ್ತು ನಾವು.